ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಆಲ್ಮೇಲ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ. ವಿಜಯಪುರ ಜಿಲ್ಲೆಯ ಆಲ್ಮೇಲ ಪಟ್ಟಣದ ಕಾಂಗ್ರೆಸ್ ಯುವ ಮುಖಂಡರಾದ ನಬಿ ಜಮಾದಾರ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅಭಿಮಾನಿಗಳ ಬಳಗದ ವತಿಯಿಂದ ಆಲ್ಮೇಲ್ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದರು. ಈ ಸಂದರ್ಭದಲ್ಲಿ ಗುಂಡು ಕೆರೋಟಗಿ, ಸಮೀರ್ ಜಮಾದಾರ್, ರಿಜ್ವಾನ್ ಬೆಲ್ವಾರ್, ಯಾಶಿನಿ ಯಡ್ರಾಮಿ, ನವೀನ್ ಜಮಾದಾರ್ ಇನ್ನು ಹಲವಾರು ಯುವಕರು ಉಪಸ್ಥಿತರಿದ್ದರು. ವರದಿ, ವಶೀಂ ಗೋಗಿ.
ಇಂದು ಆಲ್ಮೇಲ್ ಗ್ರಾಮದ ನಬಿ ಜಮಾದಾರ್ ಅವರ ಇಪ್ಪತ್ತ್ಮೂರನೇ ಹುಟ್ಟು ಹಬ್ಬದ ಸಲುವಾಗಿ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅವರ ಹುಟ್ಟುಹಬ್ಬದ ನಿಮಿತ್ತ ರೋಗಿಗಳಿಗೆ ಹಣ್ಣು ಹಂಪಲು ಹಂಚುವ ಕಾರ್ಯಕ್ರಮವನ್ನು ಅವರ ಅಭಿಮಾನಿ ಬಳಗದಿಂದ ಹಮ್ಮಿಕೊಳ್ಳಲಾಗಿದೆ. ನಬಿ ಜಮಾದಾರ್ ಅವರಿಗೆ ಆ ದೇವರು ಆಯುರ ಆರೋಗ್ಯ ಸಂಪತ್ತು ಭಾಗ್ಯ ಕಾಪಾಡಲಿ ಅಂತ ಆ ಭಗವಂತನಲ್ಲಿ ದೀರ್ಘಾಯುಸ್ಸಿನಲ್ಲಿ ಪ್ರಾರ್ಥಿಸುತ್ತಾ, ಈ ಹಣ್ಣು ಹಂಪಲುಗಳನ್ನು ಅವರ ಅಭಿಮಾನಿ ಬಳಗದಿಂದ ಆ, ಇಲ್ಲಿ ಅವರ ತಮ್ಮನಾದ ಅವನಿಂದ ಈ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಗುವುದು.
ಬರ್ತಡೇ ಐತ್ರಿ, ಅದ್ರ ಸಂಬಂಧ ಇದು ಮಾಡತ್ತೀವಿ. ಹಾ, ಹಂಚಲಾಕತ್ತೀವಿ. ನೀವು ನೀವು ತಿಳ್ಕೊಬೇಡ್ರಿ. ಅವೇ ಲಕ, ಅದೇ ಲಕ. ಈಗ ದವಾಖಾನೆ, ಒಟ್ಟು ದವಾಖಾನೆ ರೀ. ನಮ್ಮ ಅಣ್ಣ ಐತ್ರಿ. ಹಾ ರೀ. ಒಂದ್ ಸಂಬಂಧ ಸ್ವಲ್ಪ ಇದು ಮಾಡ್ರಿ. ಹಾ? ಏ, ಇಲ್ಲ, ದವಾಖಾನೆಗೆ ಐತ್ರಿ. ನಮ್ಮ ಊರೇ ಇದೆ. ಎಲ್ಲ ದವಾಖಾನೆಗೆ ಪೇಷಂಟ್ಗಳಿಗೆ ಇದು ಎಲ್ಲ ಐತ್ರಿ. ಹಾ.
ನೋಡ್ರಿ, ನಮಸ್ಕಾರ. ನೀವು ಪೇಷಂಟ್ ಗೊತ್ತಾ? ನೋಡ್ರಿ, ತೋರಿ ಹಣ್ಣು ಹಂಪಲು. ಬರ್ಡೇ ನಬಿ ಜಮಾದಾರ್ದು, ರಫಿ ಗಂಡ ಮಗದ್ರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.